ಇರ್ತಕ್ಕಂಥ ನಮ್ಮ JDSನ ಮುಖಂಡರಾದ ಉಗ್ರೇಶಣ್ಣನವರು ಮತ್ತು ನಮ್ಮ ಸತ್ಯಪ್ರಕಾಶ್ ಅಣ್ಣನವರು, ಇವನ್ನೆಲ್ಲ ವಂದಿಸುತ್ತಾ ಈ ಒಂದು ಜಮೀರ್ ಅಹಮದ್ ಖಾನ್ ಅವರ ಬಗ್ಗೆ ಒಂದು ಮಾಧ್ಯಮ ಮಿತ್ರರನ್ನು ಕರೆದು ಒಂದು ಪ್ರೆಸ್ ಮೀಟ್ ಮಾಡ್ಬೇಕಂತೇಳಿ ನಿನ್ನೆ ಎಲ್ಲ ಒಂದು ಮೀಟಿಂಗ್ನಲ್ಲಿ ನಮ್ಮ ಉಗ್ರೇಶಣ್ಣರವರ ನೇತೃತ್ವದಲ್ಲಿ ಒಂದು ತೀರ್ಮಾನ ಆಗಿತ್ತು. ಅದೇ ರೀತಿ ಇವತ್ತು ಈ ಒಂದು ಜಮೀರ್ ಅಹಮದ್ ಖಾನ್ ಅವರು ನಮ್ಮ ಕುಮಾರಣ್ಣನವರ ಬಗ್ಗೆ ಕರಿಯ ಅಂತ ಹೇಳಿಬಿಟ್ಟು ಚನ್ನಪಟ್ಟಣದಲ್ಲಿ ಮಾತಾಡ್ಬೇಕಾದ್ರೆ ಅಲ್ಲಿ ಜನ ಎಲ್ಲ ನೋಡಿದ್ದಾರೆ ಅವ್ರಿಗೆಲ್ಲ. ಮತ್ತು ದೇವೇಗೌಡರ ಕುಟುಂಬದ ಬಗ್ಗೆ ದೇವೇಗೌಡರ ಕುಟುಂಬನೇ ಕೊಂಡ್ಕೊಳ್ತೀನಿ ಅಂತ ಮಾತಾಡ್ತಾರೆ. ದೇವೇಗೌಡರ ಕುಟುಂಬ ಕೊಂಡ್ಕೊಳಕ್ಕೆ ಅವ್ರ ಕೈಲಿ ಆಗುತ್ತಾ? ಆಗೋದಿಲ್ಲ. ಅವರು ಹಿಂದಿಂದಲೂ ಇದೇ ಹೇಳಿಕೆ ಕೊಟ್ಕೊಂಬಂದಿದ್ದಾರೆ ಎಲ್ಲನ. ಈಗ ಈ ಥರ ಎಲ್ಲ ಮಾತಾಡಿದರೆ ಹಿಂದೂ ಮುಸ್ಲಿಮ್ ಗಲಾಟೆ ಆದರೆ ಯಾರು ಹೊಣೆ ಯಾರು ಇದಕ್ಕೆ? ಜಮೀರ್ ಅಹಮದ್ ಖಾನ್ ಅವರು ಅದನ್ನು ವಹಿಸ್ಕೊಳ್ತಾರ? ಕುಮಾರಣ್ಣ ಬಗ್ಗೆ ಕುಮಾರಣ್ಣನಿಂದಲೇ ಬದುಕಿ ಕುಮಾರಣ್ಣ 2006ರಲ್ಲಿ ಮುಖ್ಯಮಂತ್ರಿ ಆದಾಗ ಜಮೀರ್ ಅಹಮದ್ ಖಾನ್ ಬಸ್ ತಗೊಂಬಂದಿದ್ರು ನೆಲಮಂಗಲ ಗೋಲ್ಡನ್ ರೆಸಾರ್ಟ್ಸ್ಗೆ. ಜಮೀರ್ ಅಹಮದ್ ಖಾನ್ ಡ್ರೈವಿಂಗ್ ಮಾಡ್ಕೊಂಡು ಹೋದರು. ಕುಮಾರಣ್ಣವ್ರನ್ನ ನಾವೆಲ್ಲ ಹೋಗಿದ್ವಿ. ಆ ಟೈಮಲ್ಲಿ ಎಲ್ಲರೂ MLAಗಳು ಹಚ್ಕೊಂಡು ಎಲ್ಲರೂ ಕರ್ಕೊಂಡೋಗಿ ಕುಮಾರಣ್ಣವರು ಮಂತ್ರಿಮಂಡಲದಲ್ಲಿ ಸಚಿವರು ಮಾಡಿದ್ದು ಕುಮಾರಣ್ಣವರು. ಅದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಜಮೀರ್ ಅಹಮದ್ ಖಾನ್ ಅವರು ಯಾವಾಗಲೂ ಹಿಂಗೆ ಒಂದು ಸಾರಿ ಹೇಳಿದರು, ದೇವೇಗೌಡ ಅಪ್ಪಂದು ದೇವದಳ ಅಂತ ಮಾತಾಡಿದರು. ಅದನ್ನು ನಾವು ಕೇಳಿಸ್ಕೊಂಡಿದ್ವಿ. ಎಲ್ಲ ಅನುಕೂಲ ಪಡೆದು ಆಮೇಲೆ ಯಾರನ್ನೋ ಓಲೈಸೋಕ್ಕೋಸ್ಕರ ಇವತ್ತು ಜಮೀರ್ ಅಹಮದ್ ಖಾನ್ ಅವರು ಈ ಥರ ಎಲ್ಲ ಮಾತಾಡ್ತಿದ್ದಾರೆ. ಇದು ಖಂಡನೀಯ. ದೇವೇಗೌಡರ ಫ್ಯಾಮಿಲಿ ಬಗ್ಗೆ ಮಾತಾಡೋದು ಇದು ಸಮಂಜಸದು ಅಲ್ಲ. ಇವತ್ತು ದೇವೇಗೌಡರ ಫ್ಯಾಮಿಲಿಯಿಂದ ಜಮೀರ್ ಅಹಮದ್ ಖಾನ್ ಅವರು ಬದುಕಿದ್ದಾರೆ. ಇವತ್ತು ಅವರು ರಾಜಕೀಯ ಒಂದು ಅವ್ರಿಗೆ ದಾರಿ ಸಿಕ್ಕಿದೆ ದೇವೇಗೌಡರ ಕಡೆಯಿಂದ. ಹಾಗಾಗಿ ಜಮೀರ್ ಅಹಮದ್ ಖಾನ್ ಅವರು ಈ ರಾಜ್ಯದ ಜನತೆಗೆ ಮತ್ತು ಜನತಾದಳದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಬಹಿರಂಗವಾಗಿ ಕ್ಷಮೆ ಕೋರ್ಬೇಕಂತೇಳಿ ಈ ನಮ್ಮ ಸಿರಾ ಜಾತ್ಯತೀತ ಜನತಾದಳದಿಂದ ನಾವೆಲ್ಲ ನಮ್ಮ ಮುಖಂಡರ ನೇತೃತ್ವದಲ್ಲಿ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೀವಿ.